Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ ಒಂದೊಳ್ಳೆ ಸ್ಪೈಸಿ ಆದಂಥ ಚಿಕನ್ ಪಲಾವ್ ಮಾಡೋಣ ಕಣ್ರಿ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ಇಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸು ಚಿಕನ್ ತೊಗೊಂಡಿದ್ದೀನಿ. ಒಂದು ಕೆ ಜಿಯಷ್ಟು ಚಿಕನ್ ಇದೆ. ಇಲ್ಲಿ ಅರ್ಧ ಹೋಳು ಕಾಯಿ, ಖಾರಕ್ಕೆ ತಕ್ಕನಷ್ಟು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ, ಪುದೀನ. ಇದು ರುಬ್ಬೋ ಅಂಥ ಪದಾರ್ಥಗಳು ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ನಾಲ್ಕು ಮೀಡಿಯಮ್ ಸೈಜ್ ಟೊಮೊಟೊ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ, ಪುದೀನ ಎರಡು ಸಹ ತೊಗೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಲ್ಲಿ ನಾನೊಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಕಣ್ರಿ. ಅದೇ ಎಣ್ಣೆಗೆ ಒಂದು ಪೀಸಷ್ಟು ಶುಂಠ ಸಾರಿ ಚಕ್ಕೆ, ಒಂದು ಎರಡು ಎರಡು ಏಲಕ್ಕಿ ಜಜ್ಜಿರೋದು, ಹಾಗೆ ಒಂದು ಆರರಿಂದ ಏಳು ಲವಂಗ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆ ಕಾದಿತ್ತು. ಈಗ ಹೆಚ್ಚಿರೋಂಥ ಈರುಳ್ಳಿ ಏನಿತ್ತು ಅದನ್ನು ಸಹ ಒಂದು ಈರುಳ್ಳಿನ ಹಾಕೊಳ್ಳೋಣ ಸ್ನೇಹಿತರೆ. ಇದೊಂದು ಸ್ವಲ್ಪ ಲೈಟಾಗಿ ಗೋಲ್ಡನ್ ಫ್ರೈ ಆಗಲಿ, ಗೋಲ್ಡನ್ ಫ್ರೈ ಆಗಬೇಕು ಈ ಈರುಳ್ಳಿ. ಈರುಳ್ಳಿ ಬೇಗ ಫ್ರೈ ಆಗಲಿಕ್ಕೆ ಸ್ನೇಹಿತರೆ ನಾನಿಲ್ಲೊಂದು ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊತಾ ಇದ್ದೇನೆ. ಹಾಗೆ ಸ್ವಲ್ಪ ಕಸೂರಿ ಮೇಥಿ. ಇಲ್ಲಿ ತುಂಬ ಇಂಗ್ರೀಡಿಯೆಂಟ್ಸು ನಾನು ಇಟ್ಕೊಳ್ಲಿಕ್ಕೆ ಪ್ಲೇಸ್ ಇಲ್ದಿರೋ ಕಾರಣ ತೋರಿಸಿಲ್ಲ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡ್ತಾ ಇರಿ. ಮಧ್ಯ ಮಧ್ಯದಲ್ಲಿ ನಾನು ಒಂದೊಂದು ಇಂಗ್ರೀಡಿಯೆಂಟ್ಸ್ನೆಲ್ಲ ಸೇರಿಸ್ತಾ ಇರ್ತೇನೆ. ಈ ಈರುಳ್ಳಿ ಬ್ರೌನ್ ಕಲರ್ ಆಗೋದ್ರೊಳಗೆ ಇಲ್ಲಿ ಪ್ಲೇಟಲ್ಲಿ ಏನಿತ್ತು ರುಬ್ಬುವಂಥ ಪದಾರ್ಥ ಅದನ್ನೆಲ್ಲದನ್ನು ಸಹ ರುಬ್ಕೊಳ್ಳೋಣ. ಗಟ್ಟಿಯಾಗಿ ರುಬ್ಕೊಳ್ಳಿ, ತುಂಬ ನೀರು ಹಾಕೋದು ಬೇಡ. ನೋಡಿ ಸ್ನೇಹಿತರೆ, ಈರ ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ಇವಾಗ ನಾವಿಲ್ಲೊಂದು ಎರಡು ಟೀ ಸ್ಪೂನಷ್ಟು ಅರಿಶಿನ ಹಾಕೊಳ್ಳೋಣ. ಹಾಗೆ ಕ್ಲೀನ್ ಮಾಡಿಟ್ಟಿರೋಂಥ ಚಿಕನ್ನನ್ನು ಸಹ ಹಾಕೊಳ್ಳೋಣ. ಚಿಕನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಈಗ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಹಾಕೊಳ್ಳೋಣ. ಯಾಕೆಂದರೆ ಉಪ್ಪು ಹಾಕಿದ್ರೆ ಇವಾಗ ಅದ್ರ ನೀರಿನ ಅಂಶ ಎಲ್ಲ ಬಿಡುತ್ತೆ. ಆ ನೀರಲ್ಲೇ ಚಿಕನ್ ಸಹ ಬೇಯಲಿ. ಆ ನೀರು ಸುಂಡೋಗೋವರೆಗೂ ಚಿಕನ್ನ ನಾವು ಬೇಯಿಸ್ಬೇಕಾಗ್ತದೆ. ಚಿಕನ್ ಬೇಯ್ತಾ ಇದೆಲ್ಲ ಸ್ನೇಹಿತರೆ, ಅದಕ್ಕೇನೆ ಇವಾಗ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಪುದೀನ ಸೊಪ್ಪಿತ್ತಲ್ಲ, ಪುದೀನ ಸೊಪ್ಪನ್ನು ಸಹ ಹಾಕೊಳ್ಳೋಣ. ನಾನಿಲ್ಲಿ ಕಡ್ಡಿ ಸಮೇತ ಹಾಕಿದ್ದೀನಿ, ಯಾಕೆ ಅಂದರೆ ಕಡ್ಡಿ ಸಮೇತ ಹಾಕಿದ್ರೇ ಟೇಸ್ಟ್ ಜಾಸ್ತಿ ಕಂಡ್ರೆ. ಹಾಗೆ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ.
ಈಗ ನೋಡಿ ಸ್ನೇಹಿತರೆ, ಎಲ್ಲ ನೀರು ಸಹ ಹಿಂಗೆ ಎಣ್ಣೆ ಫುಲ್ಲು ತೇಲ್ಕೊಂಡು ಬಂದಿದೆ ಕಣ್ರಿ. ಈ ಸ್ಟೇಜಲ್ಲಿ ನಾವು ರುಬ್ಕೊಂಡಿದ್ವಲ್ಲ ಮಸಾಲೆ, ಇದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಯಾಕೆಂದರೆ ಎಲ್ಲದೂ ಹಸಿ ಪದಾರ್ಥನೇ ನಾವು ಹಾಕಿದ್ದಿತ್ತು. ಇವಾಗ ಎಣ್ಣೆ ಬಿಟ್ಕೊಂಡು ಬಂದಿದೆಲ್ಲ, ಅದೇ ಎಣ್ಣೆಲೆ ಚೆನ್ನಾಗಿ ಒಂದು ಐದು ನಿಮಿಷ ಆದರೂ ಫ್ರೈ ಮಾಡಬೇಕು. ಎಣ್ಣೆ ಬಿಟ್ಕೊಂಡು ಬರೋವರೆಗೂ ಇದನ್ನು ಫ್ರೈ ಮಾಡೋಣ ಮಸಾಲೆನ. ನೋಡಿ ಸ್ನೇಹಿತರೆ, ಐದು ನಿಮಿಷ ಮಸಾಲೆನ ಚಿಕನಲ್ಲಿ ಫ್ರೈ ಮಾಡಿದ್ದಾಗಿದೆ ಕಣ್ರಿ. ಸೈಡಲ್ಲೆಲ್ಲ ಎಣ್ಣೆನೂ ಸಹ ತೇಲ್ ಬಂದಿದೆ. ಈಗ ಹೆಚ್ಚಿರೋಂಥ ಟೊಮೊಟೊ ಹಾಗೆ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು ಎರಡನ್ನೂ ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಟೊಮೊಟೊ ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಇದನ್ನು ಒಂದು ಐದು ನಿಮಿಷ ಹಾಗೆ ಮಸಾಲೆಯಲ್ಲೇ ಹುರಿಯೋಣ. ನೋಡಿ ಸ್ನೇಹಿತರೆ, ಟೊಮೊಟೊ ಎಲ್ಲ ಬಂದು ಬೆಂದು ಹಾಗೆ ಸೈಡಲ್ಲಿ ಎಣ್ಣೆ ಬಿಟ್ಕೊತಾ ಇದೆ. ಈಗ ನಾನಿಲ್ಲಿ ಅಕ್ಕಿ ಎರಡು ಲೋಟ ಹಾಕ್ತಾ ಇರೋ ಕಾರಣ ನೀರು ನಾಲ್ಕು ಲೋಟ ಹಾಕ್ತಾ ಇದ್ದೀನಿ. ನೀವು ಪಲಾವ್ಗೆಲ್ಲ ಸ್ವಲ್ಪ ಒಂದು ಕಾಲು ಲೋಟದಷ್ಟು ಕಮ್ಮಿನೇ ಹಾಕ್ಬೇಕಾಗ್ತದೆ. ಯಾಕೆ ಅಂದರೆ ಅದೆಲ್ಲ ಕೆಲವೊಂದು ಸಲ ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ. ಹಳಿ ಹಳೆ ಅಕ್ಕಿ ಆದರೆ ಸ್ವಲ್ಪ ನೀರು ಜಾಸ್ತಿ ಹಿಡಿತದೆ, ಕೆಲವೊಂದು ಅಕ್ಕಿ ನೀರು ಕಮ್ಮಿ ಹಿಡಿತದೆ. ಈ ಪಲಾವ್ ಉದುರುದ್ರು ಬೇಕು ಅಂತ ಅನ್ನೋರು ಸ್ವಲ್ಪ ನೀರನ್ನ ಕಮ್ಮಿನೇ ಹಾಕ್ಕೊಳ್ಳಿ. ನಮ್ಮ ನಾನು ಸ್ವಲ್ಪ ನಮ್ಮ ಮನೇಲಿ ಹಳೆ ಅಕ್ಕಿ ಇರೋ ಕಾರಣ ನೀರು ಸ್ವಲ್ಪ ಜಾಸ್ತಿ ಹಿಡಿತದೆ. ಹಾಗಾಗಿ ನಾನು ಕರೆಕ್ಟಾಗಿ ನಾಲ್ಕು ಲೋಟ ಹಾಕಿದ್ದೀನಿ. ನೀರು ಕಮ್ಮಿ ಹಿಡಿಯೋ ಅಕ್ಕಿ ಆಯಿತು ಅಂದರೆ ಮೂರುವರೆ ಇಲ್ಲ ಮೂರು ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಈಗ ಇದು ಒಂದೆರಡು ಕುದಿ ಬರಲಿ, ಆಮೇಲೆ ಅಕ್ಕಿ ಹಾಕ್ಕೊಳ್ಳೋಣ. ಇವಾಗ ಉಪ್ಪು ಖಾರ ನೋಡ್ಕೊಳ್ಳಿ. ಉಪ್ಪು ಏನಾದರೂ ಇದಾಯಿತು, ಸಾಲ್ಟೇಜ್ ಆಯಿತು ಅಂದರೆ ಉಪ್ಪು ಹಾಕ್ಕೋಬೋದು. ಈಗ ನಾನು ಹಾಕಿರೋ ಉಪ್ಪು ಇವಾಗ ಇದಕ್ಕೆ ಕರೆಕ್ಟಾಗಿದೆ. ಅಕ್ಕಿ ಹಾಕಿದ್ಮೇಲೆ ಮತ್ತೆ ಉಪ್ಪು ಬೇಕಾಗ್ತದೆ, ಅದಕ್ಕೆ ಈಗಲೇ ಸಹ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಇದು ಒಂದೆರಡು ಮಳ್ಳು ಬರಲಿ. ನೋಡಿ ಸ್ನೇಹಿತರೆ, ಮಳ್ಳಿ ಬರ್ತಾ ಇದೆ ಕಣ್ರಿ. ಈಗ ಆ ತೊಳೆದಿರೋ ಅಕ್ಕಿ ಏನಿತ್ತು, ತೊಳೆದಿರೋ ಅಕ್ಕಿನ ಹಾಕೋಣ. ನಾನು ಇಲ್ಲಿ ನಾಲ್ಕು ಜನಕ್ಕೆ ಆಗೋ ಅಷ್ಟು ಅಕ್ಕಿ ತೊಗೊಂಡಿದ್ದೇನೆ. ಒಂದು ಕೆ ಜಿ ಚಿಕನ್ಗೆ ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿ ಹಾಕ್ತಾ ಇದ್ದೇನೆ ನಾನಿಲ್ಲಿ. ಯಾಕೆಂದರೆ ಪೀಸಸ್ ಸ್ವಲ್ಪ ಜಾಸ್ತಿ ಸಿಗಲಿ ಅಂತ. ನೀವು ಒಂದು ಕೆ ಜಿಗೆ ಇಲ್ಲಿ ಒಂದು ಕೆ ಜಿನೂ ಸಹ ಹಾಕ್ಬೋದು, ಏನು ಸಮಸ್ಯೆ ಇಲ್ಲ. ಹಾಗೆ ಇದು ಇನ್ನೊಂದು ಕುದಿ ಕುದೀಲಿ, ಆಮೇಲೆ ನಾವು ಲಿಡ್ ಮುಚ್ಚುವ. ಯಾಕೆಂದರೆ ಮಸಾಲೆ ಸ್ವಲ್ಪ ಅಕ್ಕಿಗೆ ಸೆಟ್ ಆಗಲಿಕ್ಕೆ. ನೋಡಿ ಸ್ನೇಹಿತರೆ, ಒಳ್ಳೆ ಕುದಿ ಬರ್ತಾ ಇದೆ ಕಣ್ರಿ. ಈಗ ಲಿಡ್ ಮುಚ್ಚಿ ಎರಡು ವಿಷಿಲ್ ತೆಗೆಯೋಣ.
ನೋಡಿ ಸ್ನೇಹಿತರೆ, ಎರಡು ವಿಜಿಲ್ ಕೂಗಿದೆ ಕಣ್ರಿ. ಕುಕ್ಕರು ಸಹ ತಣ್ಣಗಾಗಿದೆ, ಪ್ಲೆಷರ್ ಹೋಗಿದೆ. ನೋಡಿ ಎಷ್ಟು ಚೆನ್ನಾಗಿ ಚಿಕನ್ ಬಿರಿಯಾನಿ ರೆಡಿಯಾಗಿದೆ, ಪಲಾವ್ ರೆಡಿಯಾಗಿದೆ ಕಣ್ರಿ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಡುವ. ನೋಡಿ ಸ್ನೇಹಿತರೆ, ಇವತ್ತೊಂದು ಒಳ್ಳೆ ಚಿಕನ್ ಪಲಾವ್ನ ತೋರಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಿಸಿ ಬಿಸಿ ಚಿಕನ್ ಪಲಾವ್ ಜೊತೆ ಮೊಸರು ರಾಯ್ತ, ಸಲಾಡ್ ಇಟ್ಕೊಂಡು ಬ್ಯಾಟಿಂಗ್ ಮಾಡ್ತಾಯಿದ್ರೆ ಏನಂತ ಹೇಳ್ತೀರಿ, ಅದ್ರ ಟೇಸ್ಟೇ ಬೇರೆ ಕಣ್ರಿ. ಈ ಪಲಾವ್ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದನ್ನು ಮಸ್ಟ್ ಟ್ರೈ ಅಂತ ಹೇಳ್ತಾ ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.